ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಿಮ್ಮನ್ನು ಭೇಟಿ ಮಾಡುವುದು ನನಗೆ ತುಂಬ ಸಂತೋಷ. ದೇವರು ಕೊಟ್ಟ ಈ ಭಾಗ್ಯ, ಈ ಕೃಪೆ, ಈ ಅವಕಾಶಕ್ಕಾಗಿ ನಾನು ದೇವರಿಗೆ ತುಂಬ ಸ್ತೋತ್ರ ಮಾಡುತ್ತಾ ಇದ್ದೇನೆ. ನಿಮ್ಮೆಲ್ಲರ ಪ್ರಾರ್ಥನೆ, ಪ್ರೋತ್ಸಾಹ, ಪ್ರೀತಿ, ನಿಮ್ಮೆಲ್ಲರ ಸಪೋರ್ಟ್ಗಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳು. ಸತತವಾಗಿ ಇನ್ನೂ ಕೂಡ ಮುಂದುವರಿಯಿರಿ. ನಿಮ್ಮ ಸಹಾಯ ಬೇಕು, ನಿಮ್ಮ ಸಪೋರ್ಟ್ ಬೇಕು, ನಿಮ್ಮ ಪ್ರಾರ್ಥನೆ ಬೇಕು. ನೀವು ಆದಷ್ಟು ಈ ಒಂದು ಕಾರ್ಯಕ್ರಮಗಳನ್ನು, new hope tv ಅಲ್ಲಿ ಬರೋ ಒಂದೊಂದು ಕಾರ್ಯಕ್ರಮಗಳನ್ನು ನಿಮ್ಮ ಸ್ನೇಹಿತರು, ನಿಮ್ಮ ಸ್ವಂತದವರು ಎಲ್ಲರಿಗೂ ಅದನ್ನು ನೀವು ಶೇರ್ ಮಾಡಿರಿ. ಈ ಚಾನಲ್ new hope ಟಿ ವಿಯನ್ನು ಸಬ್ಸ್ಕ್ರೈಬ್ ಮಾಡುವುದಕ್ಕೆ ಪ್ರೋತ್ಸಾಹ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇವತ್ತು ಕೂಡ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ದೇವರು ನಿಮಗೆ ಕೊಡುವಂತಹ ಮಾತು, ದೇವರು ನಿಮ್ಮನ್ನು ಬಲಪಡಿಸುವಂತಹ, ಶಕ್ತಿಗೊಡುವಂತಹ ಒಂದು ಧೈರ್ಯದ ಮಾತು ಓದಿಕೊಳ್ಳೋಣ. ವಿಮೋಚನಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿಮೂರನೆಯ ವಾಕ್ಯ, Exodus chapter fourteen verse thirteen. ಆದರೆ ಮೋಶೆ ಆ ಜನರಿಗೆ, ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ. ನೀವು ಈ ಹೊತ್ತು ನೋಡುವ ಐಗುಪ್ತರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ. ಹಾಲೆಲೂಯ. ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರ್ರಿ ಎಂದು ಹೇಳಿದನು. ಹದಿಮೂರು ಹದಿನಾಲ್ಕನೇ ವಾಕ್ಯ. ಮೋಸೆ ಜನರನ್ನ ನೋಡಿ ಭಯಪಡುವ ಜನರು, ಕೋಪ ಪಡುತ್ತಾ ಇದ್ದ ಜನರು, ಗುಣುಗುಟ್ಟುತ್ತಾ ಇದ್ದ ಜನರು, ನಾವು ಇಲ್ಲಿ ಯಾಕೆ ಬಂದೆವು, ನಮಗೆ ಈ ಗತಿ ಯಾಕೆ ಬಂತು ಎಂಬುದಾಗಿ ಗೋಳಾಡುತ್ತಾ ಇದ್ದ ಜನರನ್ನು ನೋಡಿ ಮೋಶೆ ಹೇಳಿದ ಧೈರ್ಯದ ಮಾತು, ನಂಬಿಕೆಯ ಮಾತು ಏನು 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 ಎಂಬುದಾಗಿ ನೋಡುವಾಗ, ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ. ನಿಮ್ಮ ಕಣ್ಣುಗಳಿಂದ ನೀವು ನೋಡಿರಿ, ದೇವರು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿ. ಹಾಲೆಲೂಯ. ಒಂದು ದೊಡ್ಡ ಕೆಂಪು ಸಮುದ್ರದ ಮುಂದೆ ನಿಂತುಕೊಂಡಿದ್ದಾರೆ ಲಕ್ಷಗಟ್ಟಲೆ ಜನರು. ಅವರನ್ನು ನಡೆಸುವ ನಾಯಕನಾದ ಮೋಶೆ ಅವರನ್ನು ನೋಡಿ ಹೇಳುತ್ತಾ ಇದ್ದಾನೆ, ಧೈರ್ಯಪಡಿಸುತ್ತಾ ಇದ್ದಾನೆ, ನೀವು ಭಯಪಡಬೇಡ್ರಿ, ದೇವರು ನಿಮ್ಮನ್ನು ಬಿಡಿಸುತ್ತಾರೆ, ಅದನ್ನು ನೀವು ನಿಮ್ಮ ಕಣ್ಣಿಂದ ನೋಡುವಿರಿ, ಆದ್ದರಿಂದ ಹೆದರಬೇಡಿರಿ, ಸುಮ್ಮನೆ ನಿಂತುಕೊಳ್ಳಿರಿ, ಗಲಿಬಿಲಿ ಆಗಬೇಡಿರಿ, ಹಿಂಜಾರಬೇಡಿರಿ, ಬಿಟ್ಟುಕೊಡಬೇಡಿರಿ, ಗುಣುಗುಟ್ಟಬೇಡಿರಿ, ದೇವರನ್ನು ಸಂದೇಹ ಪಡಬೇಡಿರಿ. ನಮ್ಮನ್ನು ಗುಲಾಮತನದಿಂದ, ಐಗುಪ್ತ ದೇಶದಿಂದ ನಮ್ಮನ್ನು ಕರ್ಕೊಂಡು ಪಾರು ಮಾಡಿ ಹೊರಗಡೆ ತಂದ ದೇವರು ಇವತ್ತು ಕೂಡ ನಿಮ್ಮನ್ನು ಪಾರು ಮಾಡುತ್ತಾರೆ, ರಕ್ಷಿಸುತ್ತಾರೆ. ಆತನು ಮಾಡುವ ರಕ್ಷಣಾ ಕಾರ್ಯ, ಹಾಲೆಲೂಯ, ಕಾರ್ಯಾಚರಣೆಯನ್ನು ನೀವು ನೋಡ್ರಿ. You will see with your eyes. Stand still and see the salvation, the saving power of God. ದೇವರು ತನ್ನ ಮಕ್ಕಳನ್ನು ಯಾವ ಪವರಿಂದ ರಕ್ಷಿಸುತ್ತಾರೆ.
ಭುಜ ಪರಾಕ್ರಮವನ್ನು ತೋರಿಸಿ ಅವರು ಬಿಡಿಸುತ್ತಾರೆ. ಅಂದರೆ ಒಂದು ಸಮುದ್ರನೇ ಅಡ್ಡಿಯಾಗಿ ಬಂದರು, ಆ ಸಮುದ್ರವನ್ನು ದೇವರು ವಿಭಾಗಿಸಿ ತನ್ನ ಜನರನ್ನ ದಾರಿ ಮಾಡಿಕೊಟ್ಟು ನಡೆಸುತ್ತಾರೆ ಎಂಬುದಾಗಿ ಮೋಶೆ ಹೇಳುತ್ತಾ ಇದ್ದಾನೆ. ಅದೇ ರೀತಿಯಾಗಿ ದೇವರು ಮೋಶೆಯ ಮಾತಿನ ಪ್ರಕಾರ ಜನರನ್ನ ರಕ್ಷಿಸುತ್ತಾರೆ. ಜನರ ಪರಿಸ್ಥಿತಿ ಏನೆಂಬುದಾಗಿ ನೋಡುವಾಗ, ಆ ಹಿಂದೆ ನಾವು ಅದಕ್ಕಿಂತ ಮುಂಚೆ ಓದಿ ನೋಡುವಾಗ ಅವರೆಲ್ಲರೂ ಹೇಳುತ್ತಾ ಇದ್ದಾರೆ, ಯಾಕೆ ಇಲ್ಲಿ ನಮ್ಮನ್ನು ಕರ್ಕೊಂಡು ಬಂದೆ, ಈ ಅಡವಿಯಲ್ಲಿ ನಾವು ಸಾಯಬೇಕೆಂಬುದಾಗಿಯಾ? ನಾವು ಇಲ್ಲಿ ಸಾಯುವುದಕ್ಕಿಂತ ನಾವು ಗುಲಾಮತನದಲ್ಲಿ ಇರುವುದೇ ವಾಸಿ. ಇವತ್ತು ಕೂಡ ನಮ್ಮ ಜೀವನದ ಪರಿಸ್ಥಿತಿ ಆ ರೀತಿ ಇದೆಯಾ? ನಾನು ಹಿಂದೆ ಚೆನ್ನಾಗಿದ್ದೆ, ಯಾಕಪ್ಪ ಈ ರೀತಿಯಾಗಿ ನಾನು ಬಂದೆ ಎಂಬುದಾಗಿ ನೀವು ಅಂದುಕೊಳ್ಳುತ್ತಾ ಇದ್ದೀರಾ? ಈ ಜೀವನ ನನಗೆ ಯಾಕೆ, ಈ ಪರಿಸ್ಥಿತಿಯಲ್ಲಿ ಯಾಕೆ ನಾನು ಬಂದೆ? ನನ್ನ ಹಿಂದಿನ ಜೀವನನೇ ವಾಸಿ, ನನ್ನ ಗುಲಾಮತನ ವಾಸಿ ಎಂಬುದಾಗಿ ನೀವು ಅಂದುಕೊಳ್ಳುತ್ತಾ ಇದ್ದೀರಾ? ದೇವರು ನಿಮ್ಮನ್ನೇ ನೋಡಿ ಹೇಳುತ್ತಾ ಇದ್ದಾರೆ, ಅಂಜಬೇಡಿರಿ, ಅಂಜಬೇಡ ಮಗನೇ ಮಗಳೇ, ಭಯಪಡಬೇಡ. ದೇವರು ನಿನ್ನನ್ನು ಬಿಡಿಸುವುದನ್ನು ನೀನು ಸುಮ್ಮನೆ ನಿಂತುಕೊಂಡು ನೋಡು. Hallelujah. Stand still and see the salvation of God. Hallelujah. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣವ. ನಿಮಗಾಗಿ ನಾನು ಪ್ರಾರ್ಥನೆ ಮಾಡುತ್ತೇನೆ. ಯಾವುದೇ ಪರಿಸ್ಥಿತಿಯಲ್ಲಿ ಹಾದು ಹೋಗುತ್ತಾ ಈ ಮಾತುಗಳು ನಿಮ್ಮ ಬಾಯಲ್ಲಿ ಬರುತ್ತಾ ಇದೆಯಾ? ನಾನು ಬದುಕುವುದಕ್ಕಿಂತ ಸಾಯುವುದು ಮೇಲೋ ಎಂಬುದಾಗಿ ದೇವರು ನಿಮ್ಮನ್ನೇ ನೋಡಿ ಹೇಳುತ್ತಾ ಇದ್ದಾರೆ. ಮಗನೇ ಮಗನೇ, ಅಂಜಬೇಡ, ಹೆದರಬೇಡ. ದೇವರು ಈ ಹೊತ್ತು ಈ ಹೊತ್ತು ಟುಡೇ, this day, ಈ ದಿನದಲ್ಲಿ ನಿನ್ನ ಜೀವನದಲ್ಲಿ ದೇವರು ಮಾಡುವ ಅದ್ಭುತವನ್ನು ನೋಡು, ಕಣ್ಣಾರೆ ನೋಡು, ಕಣ್ಣು ತೆಗೆದು ನೋಡು. ಕಣ್ಣು ಮುಚ್ಚಿಕೊಂಡು ಜೀವನ ಮಾಡುವುದು ಬೇಡ. ದೇವರು ಮಾಡುವ ಕಾರ್ಯಗಳನ್ನು ಹುಡುಕಿ ನೋಡ್ರಿ. ದೇವರು ಮಾಡುವ ಕಾರ್ಯವನ್ನು ಕಣ್ಣಿಂದ ನೋಡಲು ಶುರು ಮಾಡಿರಿ, ಪ್ರಯತ್ನ ಪಡೀರಿ. ದೇವರು ನಿಮ್ಮ ಕಣ್ಣಿಗೆ ತೋರಿಸುತ್ತಾರೆ ತಾವು ಮಾಡುವಂತಹ, ನಿಮ್ಮನ್ನು ಸುಂ ಸಂರಕ್ಷಿಸುವಂತಹ ಕಾರ್ಯ, ನಿಮ್ಮನ್ನು ಬಿಡಿಸುವಂತಹ ಕಾರ್ಯ. ನೀವು ಭಯಪಡುತ್ತಾ ಇದ್ದೀರಿ. ಹಿಂದೆ ಫರ್ವೋನನ ಸಮೂಹ, ಮುಂದೆ ಕೆಂಪು ಸಮುದ್ರ, ಎರಡು ಪಕ್ಕದಲ್ಲೂ ದಾರಿ ಇಲ್ಲ, ಎಲ್ಲೂ ದಾರಿ ಇಲ್ಲ, ತಪ್ಪಿಸಿಕೊಳ್ಳುವುದಕ್ಕೆ ಯಾವ ದಾರಿ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಇದ್ದೀರಾ. ದೇವರು ನಿಮ್ಮನ್ನೇ ನೋಡಿ ಮಾತನಾಡುತ್ತಾ ಇದ್ದಾರೆ, ಮಗನೇ ಮಗಳೇ, ನಿನಗಾಗಿ ಒಂದು ದಾರಿಯನ್ನು ಉಂಟು ಮಾಡುವೆನು. ನಾನು ಸಿದ್ಧ ಮಾಡಿ ಇಟ್ಟಿದ್ದ the way that I have prepared for you, the way that I have laid for you, it's under the sea. You will see the way. ನೀನು ಆ ಮಾರ್ಗವನ್ನು ನೋಡುವಿ, ಆ ಮಾರ್ಗದಲ್ಲಿ ನಡೆಯುವಿ, ಒಣ ನೆಲದಲ್ಲಿ ನಡೆಯುವಿ, ಈ ಸಮುದ್ರದ ನಡುವೆ ನೀನು ದಾಟುವಿ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ದೇವರೇ, ನಿನ್ನ ಮಾತುಗಳಿಗಾಗಿ ಸ್ತೋತ್ರ, ನಿನ್ನ ಮಕ್ಕಳನ್ನು ಬಲಪಡಿಸಿದ್ದಕ್ಕಾಗಿ ಸ್ತೋತ್ರ. ದೇವರ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸಹ ಸ್ನೇಹಿತರೇ, ದೇವರು ಹೇಳಿದ್ದು ನೀವು ಕೇಳಿದ್ದೀರಿ, ದೇವರ ಮಾತುಗಳು ನೀವು ಕೇಳಿದ್ದೀರಿ. ಮೋಶೆ ಹೇಳಿದ ಮಾತುಗಳನ್ನು ಮತ್ತೆ ದೇವರು ನಿಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ. ಅಂಜಬೇಡ, ಭಯಪಡಬೇಡ, ಗುಣುಗುಟ್ಟಬೇಡ. ಭಯ ಪಡುವಾಗ ನಮ್ಮ ಬಾಯಲ್ಲಿ ಏನೇನೋ ಮಾತುಗಳು ಬರುತ್ತದೆ, ಸಂದೇಹ ಪ ಬರುತ್ತದೆ, ನಾವು ಗುಣುಗುಟ್ಟುತ್ತೇವೆ, ನಾವು ದೂಷಿಸುತ್ತೇವೆ. ಅದರಿಂದ ದೇವರು ಹೇಳ್ತಾ ಇದ್ದಾರೆ, ಸುಮ್ಮನೆ ನಿಂತುಕೊಂಡು ನಾನು ಮಾಡುವ ಕಾರ್ಯವನ್ನು ನೀನು ನೋಡು, ನೋಡಲು ಶುರು ಮಾಡು, ನಿನ್ನ ಕಣ್ಣು ತೆರೆಯಲ್ಪಡಲಿ, ನಾನು ಮಾಡುವ ಕಾರ್ಯಗಳು ನೀನು ನೋಡು ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ನಿಮ್ಮ ಕಣ್ಣಿಗೆ ಕಾಣುವಂತೆ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.